ಹದಿನೈದು ದಿನಗಳಲ್ಲೇ ಮೈತ್ರಿ ಸರ್ಕಾರ ಪತನವಾಗುತ್ತಾ? ಎಸ್, ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಬಿ ಎಸ್ ವೈ ಮಾತನಾಡ್ತಾ ಈ ವಿಚಾರವನ್ನು ಮಾಧ್ಯಮದವರ ಜೊತೆ ಹಂಚಿಕೊಂಡಿದ್ದಾರೆ. ಹದಿನೈದು ದಿನ ಕಾದ್ ನೋಡಿ ಸಾಕು, ಮುಂದೆ ಏನಾಗುತ್ತೆ. ಸೊ ಇದು ಹುಬ್ಬಳ್ಳಿಯಲ್ಲಿ ಬಿ ಎಸ್ ವೈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಹೇಳಿದಂತಹ ಮಾತು. ಹದಿನೈದು ದಿನ ಕಾದು ನೋಡಿ ಅಂತ ಬಿ ಎಸ್ yaddyurappa ಹೇಳಿದ್ದು ಯಾಕೆ? ಉತ್ತರ karnataka ದ ಪ್ರತ್ಯೇಕತೆಯ ಬಗ್ಗೆ ಈ ಭಾಗದ ಜನತೆಯನ್ನ ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಯಾವುದೇ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ. ಆ ಬಗ್ಗೆ ಎಚ್ಚರಿಸೋದಕ್ಕೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಉತ್ತರದ Congress jds ಶಾಸಕರು BJP ಗೆ ಸಪೋರ್ಟ್ ಕೊಡ್ತಾ ಅನ್ನುವಂಥದ್ದು. ಹಾಗಾದ್ರೆ ಇಲ್ಲಿ kumaraswamy ಸರ್ಕಾರಕ್ಕೆ ಬಿ ಎಸ್ yaddyurappa ಪರೋಕ್ಷವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹದಿನೈದು ದಿನಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಬಿ ಎಸ್ yaddyurappa ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರವನ್ನು ತಿಳಿಸಿದ್ರು. ಅಖಂಡ karnataka ಹೋರಾಟದ ಮೂಲಕ ಸರ್ಕಾರವನ್ನು ಕೆಡವೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರಾ? ಎಚ್ ಡಿ ಕೆ ಕುರ್ಚಿಗೆ ಕಂಟಕವಾಗುತ್ತಾ ಈ ಒಂದು ಪ್ರತ್ಯೇಕ ರಾಜ್ಯದ ಹೋರಾಟ ಅನ್ನುವಂಥ ಅನುಮಾನಗಳು ಇಲ್ಲಿ ಕಾಡ್ತಾ ಇದೆ. ಹದಿನೈದು ದಿನಗಳಲ್ಲೇ ಮೈತ್ರಿ ಸರ್ಕಾರ ಪತನವಾಗುತ್ತಾ? ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ವಿರೋಧ ಪಕ್ಷದ ನಾಯಕ yaddyurappa ಈ ಮಾತನ್ನು ಹೇಳಿದ್ದಾರೆ. ಹದಿನೈದು ದಿನದಲ್ಲೇ BJP ಸರ್ಕಾರ ರಚನೆ ಆಗುತ್ತಾ? ಹದಿನೈದು ದಿನ ಕಾದ್ ನೋಡಿ, ಕೇವಲ ಹದಿನೈದು ದಿನ ಎರಡು ಮೂರು ಬಾರಿ ಒತ್ತಿ ಒತ್ತಿ ಈ ಒಂದು ವಾಕ್ಯಗಳನ್ನ ಪದಗಳನ್ನ ಉಲ್ಲೇಖ ಮಾಡಿದ್ದಾರೆ. ಸ್ಪಷ್ಟವಾಗಿ ಉತ್ತರದ Congress ಹಾಗೆ jds ನ ಶಾಸಕರು BJP ಗೆ ಸಪೋರ್ಟ್ ಕೊಡ್ತಾರ? ಪ್ರತ್ಯೇಕತೆಯ ಹೋರಾಟ ಈ ಒಂದು ಮೈತ್ರಿ ಸರ್ಕಾರ ಮುರಿದು ಬೀಳೋದಕ್ಕೆ ಕಾರಣ ಆಗುತ್ತಾ? ಹಾಗೇನೆ BJP ಸರ್ಕಾರ ರಚನೆ ಆಗುತ್ತಾ ಅನ್ನುವಂಥ ಅನುಮಾನಗಳು ಇಲ್ಲಿ ಕಾಡ್ತಾ ಇದೆ.
ನಾನು ಜೀವಂತ.
J D S government? You wait for another fifteen days. Afterwards I will give you answer to you.
Sir, ಈಗ ನೀವು ಈ ಭಾಗದ ಅಭಿವೃದ್ಧಿಗಾಗಿ ಆ ಸರ್ಕಾರನ ಕೆಡವಿ ನಿಮ್ದೇ ಸರ್ಕಾರ ಮಾಡೋ ಪ್ರಯತ್ನ ಯಾಕೆ ಮಾಡಬಾರ್ದು ಈಗ?
ಅದಕ್ಕೆ ನೀವು ಸ ಅದಕ್ಕೆ ಅದಕ್ಕೆ ನಿಮ್ಮ ಸಂಪೂರ್ಣ ಅದಕ್ಕೆ ನಿಮ್ಮ ಸಂಪೂರ್ಣ ಸ
ಈ ಭಾಗದ ಜನ ಸಂಪೂರ್ಣ ಬೆಂಬಲ ಕೊಟ್ಟೆ ನೂರ್ನಾಲ್ಕು ಜನ ನೀವು ಆಯ್ಕೆ ಆಗಿರೋದು. ಆದ್ರೂ ಜವಾಬ್ದಾರಿ ನೀವು ತಗೊಳ್ಳಿ ಸರ್. ಈಗ
ತಗೊಳ್ತೇನೆ, ಆ ಜವಾಬ್ದಾರಿಯನ್ನು ತಗೊತೇನೆ. ಬೆಳಗಾವಿ ಜಿಲ್ಲೆಯ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ನನ್ನ ಬೆಂಬಲವನ್ನು ಕೊಡಿ, ಆ ಜವಾಬ್ದಾರಿ ತಗೊಳಕ್ಕೆ ನಾನು ರೆಡಿ ಇದ್ದೇನೆ.
ಸರ್, ಶೀಘ್ರದಲ್ಲೇ ಸರ್ಕಾರ ಪತನ ಏನ್ ಸರ್? ಶೀಘ್ರದಲ್ಲೇ ಸರ್ಕಾರ ಪತನ ಆಗುತ್ತೆ.
ಪ್ರತ್ಯೇಕ ರಾಜ್ಯ ಆಗಬಾರ್ದು, ಅಖಂಡ karnataka ಇರಬೇಕು ಅನ್ನೋ ಅಭಿಯಾನವನ್ನು TV5 ಮಾಡಿತ್ತು. ಇವತ್ತು ಕೂಡ ಬೆಳಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಅಂತ ಬಿ ಎಸ್ yaddyurappa ನವರು ಕೂಡ ಅದೇ ಹೇಳಿದ್ರು, ಯಾವುದೇ ಕಾರಣಕ್ಕೂ ಉತ್ತರ karnataka ಪ್ರತ್ಯೇಕ ರಾಜ್ಯ ಬೇಡ, ಅಖಂಡ karnataka ಇರಲಿ ಅನ್ನೋ ಮಾತ್ರ. ಬನ್ನಿ ಅವರನ್ನು ಕೇಳೋಣ. ಸರ್, ಪ್ರತ್ಯೇಕ ರಾಜ್ಯ ಕೇಳ್ತವರಿಗೆ ಅಖಂಡ karnataka ಯಾಕೆ ಇರಬೇಕು ಅಂತ ಹೇಳಕ್ ಬಯಸ್ತಾರೆ?
ನೋಡ್ರಿ, ಅಖಂಡ karnataka ಕ್ಕಾಗಿ ಭಾಳ ಜನ ಸಾಹಿತಿಗಳು, ಹೋರಾಟಗಾರರು ಶ್ರಮ ಹಾಕಿ ಇವತ್ತು ರಾಜ್ಯವನ್ನು ಒಂದು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಕಡೆ ಗಮನ ಕೊಟ್ಟು ಹೋರಾಟ ಮಾಡಿ ಅಭಿವೃದ್ಧಿ ಪಡಿಸಬೇಕೇ ಹೊರತು ರಾಜ್ಯವನ್ನು ಬೇರ್ಪಡಿಸೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ, ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಸ್ವಾಮೀಜಿಗಳನ್ನು, ಹೋರಾಟಗಾರನ ವಿನಂತಿ ಮಾಡೋನಿದ್ದೇನೆ, ಎರಡನೇ ತಾರೀಕಿನ ಸತ್ಯಾಗ್ರಹಗಳನ್ನು ನಿಲ್ಲಿಸಿ ದಯಮಾಡಿ ಸಹಕಾರ ಕೊಡಿ. ಸದನದ ಒಳಗೆ ಹೊರಗಡೆ ನಾವು ಹೋರಾಟ ಮಾಡಿ ಈ ಭಾಗದ ಸಮಗ್ರ ಅಭಿವೃದ್ಧಿಗೆ ಏನೇನು ನಿಮ್ಮ ಬೇಡಿಕೆ ಇದೆ, ನಿಮ್ಮ ಒತ್ತಾಯ ಇದೆ, ಅದನ್ನು ಫುಲ್ಫಿಲ್ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಉದಾಹರಣೆಗೆ ಸುವರ್ಣಸೌಧ ವರ್ಷದ ಮುನ್ನೂರ ಅರವತ್ತೈದು ದಿವಸ ಅಲ್ಲಿ ಚಟುವಟಿಕೆ ನಡೀಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ಅದಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಆ ಕೆಲಸ ಮಾಡ್ತೇವೆ. ವಿರೋಧ ಪಕ್ಷದಲ್ಲಿದ್ದು ಹೋರಾಟ ಮಾಡಿ ವರ್ಷದ ಮುನ್ನೂರ ಅರವತ್ತೈದು ದಿವಸ ಅಲ್ಲಿ ಚಟುವಟಿಕೆ ಆಗಂತೆ ನೋಡ್ಕೊಳ್ತೇವೆ.
ಸರ್, ಪ್ರಮುಖವಾಗಿ ಎಚ್ ಡಿ kumaraswamy ಮತ್ತು ದೇವೇಗೌಡರು ಈ ವಿಚಾರವಾಗಿ ಹೇಳ್ತಾರೋ ಹೇಳಿಕೆಗಳು ಉತ್ತರ ಕನ್ನಡ ಜನಕ್ಕೆ ಕೆರಳಿಸ್ತಾ ಇದೆ. ಏನ್ ಸರ್ ಉದ್ದೇಶ ಅವ್ರದ್ದು? kumaraswamy ಅವರ ಹೇಳಿಕೆಗಳು ಉತ್ತರ ಕನ್ನಡ ಜನರನ್ನ ಕೆರಳಿಸ್ತಾ ಇದೆ, ಯಾಕೆ ಸರ್?
ಉತ್ತರ karnataka ವನ್ನು ಹೊಡೆದಾಳುವಂಥ ಸ್ವಾರ್ಥಕ್ಕಾಗಿ ಅಪ್ಪ ಮಕ್ಕಳ ರಾಜಕಾರಣ ಇದು ಅನ್ನುವಂಥದ್ದು ರಾಜ್ಯದ ಆರೂವರೆ ಕೋಟಿ ಜನರಿಗೆ ಗೊತ್ತಿರುವಂಥ ಸಂಗತಿ. ಅದಕ್ಕಾಗಿಯೇ ಮಾಧ್ಯಮದ ಮೇಲೆ ತಿರುಗಿ ಬೀಳ್ತಾ ಇರುವಂಥದ್ದು. ಮತ್ತು ನೀವೇ ನಮ್ಗೆ ಓಟ್ ಕೊಟ್ಟಿದ್ದೀರಾ, ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಜೊತೆಗೆ ಏನಾದ್ರು ಇದ್ರಾ ನೀವು, ನೀವೆಂಗೆ ನಮ್ಮನ್ನು ಕೇಳುವಂಥ ನೈತಿಕ ಹಕ್ಕೇನಿದೆ, ಅಧಿಕಾರ ಏನಿದೆ ಅಂತ ನೇರವಾಗಿ ಪ್ರಶ್ನೆ ಮಾಡುವಂಥದ್ದು. ಅಂದರೆ ಈ ರೀತಿ ಡಿವೈಡ್ ಮಾಡುವಂಥ ಪ್ರಯತ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ನಾನು ಉದಾಹರಣೆಗೆ ಇವತ್ತು ಸತ್ಯಾಗ್ರಹ ನಡೀತಾ ಇದೆ ಇಲ್ಲಿ. ಒಬ್ಬ ಮುಖ್ಯಮಂತ್ರಿಯಾಗಿ ಈ ರೀತಿಯ ಒಂದು ಪರಿಸ್ಥಿತಿ ಉತ್ತರ ಸ ಹಿಂದೆಂದೂ ಬಂದಿರಲಿಲ್ಲ. ಈಗ ತತ್ಕ್ಷಣ ಅವರು ಬಂದು ಆ ಹೋರಾಟಗಾರನ, ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿ ಇದಾಗದಂತೆ ನೋಡ್ಕೊಳ್ಬೇಕಾಗಿದ್ದಂಥದ್ದು kumaraswamy ಯವರು ಮುಖ್ಯಮಂತ್ರಿಯಾಗಿ ಅವರ ಕರ್ತವ್ಯ ಇತ್ತು. ಅದನ್ನು ಮಾಡದೇನೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಿರುವಂಥದ್ದು ಅವರ ಸ್ವಾರ್ಥ ರಾಜಕಾರಣದ್ದು ಸ್ಪಷ್ಟ ಆಗುತ್ತೆ.
ಸರ್, ಸಮ್ಮಿಶ್ರ ಸರ್ಕಾರದಲ್ಲಿ Congress ನವರು ಪಾಲ್ದಾರಿಕೆ ಇದೆ, ಆದ್ರೆ ಈ ವಿಚಾರವಾಗಿ ಎಲ್ಲಿ ಮಾತಾಡೋದು ಅನಿಸ್ತಿಲ್ಲ, ಉತ್ತರ ಕನ್ನಡ ಅನ್ಯಾಯ ಆಗಿಲ್ಲ ಸರ್.
ಯಾಕೆ ನಾನು Congress ನವರು ಕೇಳಕ್ಕೆ ಇಚ್ಛೆ ಪಡ್ದೇನೆ, ಇದ್ರ ಬಗ್ಗೆ ನಿಮ್ಮ ನಿಲುವೇನು ಸ್ಪಷ್ಟ ಮಾಡಿ. ಯಾಕೆಂದರೆ ನಿಮ್ಮ ಬೆಂಬಲದಿಂದ ಈ ಸರ್ಕಾರ ಇದೆ. ನೀವು ಒಂದು ಮಾತು ಈ ಥರ ಮಾತಾಡೋದನ್ನು ವಿತ್ಡ್ರಾ ಮಾಡಿಕೊಂಡು ಕ್ಷಮೆ ಕೇಳದೇ ಇದ್ದರೆ ನಿಮಗೆ ಕೊಡ್ತಿರೋ ಬೆಂಬಲವನ್ನು ವಾಪಸ್ ತಗೊಂತೇವೆ ಅಂತ Congress ಮುಖಂಡರು ಮಲ್ಲಿಕಾರ್ಜುನ ಖರ್ಗೆ ಆಗಲಿ siddaramaiah ನವರಾಗಲಿ ಹೇಳಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವರು ಆ ರೀತಿ ಹೇಳಕ್ಕೆ ಸಿದ್ಧ ಇಲ್ಲ. ಅದರಿಂದ ಇವತ್ತು Congress ನಿಲುವೇನು ಅನ್ನೋದು ಸ್ಪಷ್ಟ ಆಗಬೇಕಾಗಿದೆ.
ಸರ್, ಪ್ರಮುಖವಾಗಿ ಹದಿನೈದು ದಿನದಲ್ಲಿ ಒಂದು ಮತ್ತೆ ಮತ್ತೆ ಸುದ್ದಿಗೋಷ್ಠಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ.
ಅಲ್ಲ, ಹದಿನೈದು ತಿಂಗಳು ಆಗಲಿ ಬದಲಾವಣೆಗಳಾಗುವಂಥ ವಾತಾವರಣ ಕಾಣ್ತಾ ಇದೆ, ನೋಡೋಣ ಅಂತ ಹೇಳಿದ್ದೇನೆ.
ಅಂದ್ರೆ ಸಮ್ಮಿಶ್ರ ಸರ್ಕಾರದ ಪತನ ಆಗುತ್ತೆ ಸರ್. ಸೊ ಸೊ ಇವಿಷ್ಟು ಬಿ ಎಸ್ yaddyurappa ಅವರು ಹೇಳೋ ಮಾತು. ಒಟ್ಟಿನಲ್ಲಿ ಏನಂದ್ರೆ ಉತ್ತರ karnataka ಯಾವುದೇ ಕಾರಣಕ್ಕೂ ಪ್ರತ್ಯೇಕ ರಾಜ್ಯ ಆಗಬಾರ್ದು, ಅಖಂಡ karnataka ಇರಬೇಕು ಅಂತ ಒಂದು ಮಾತನ್ನ B S Y B S Yediyurappa ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾಗಸ್ತಿ, TV five Belagavi.
ಆದ್ರೂ ಜವಾಬ್ದಾರಿ ನೀವು ತಗೊಳ್ಳಿ ಸರ್. ಈಗ
ತಗೊಳ್ತೇನೆ, ಆ ಜವಾಬ್ದಾರಿಯನ್ನು ತಗೊಂತೇನೆ. ಬೆಳಗಾವಿ ಜಿಲ್ಲೆಯ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ನನ್ನ ಬೆಂಬಲವನ್ನು ಕೊಡಿ, ಆ ಜವಾಬ್ದಾರಿ ತಗೊಳಕ್ ನಾನು ರೆಡಿ ಇದ್ದೇನೆ.
ಅಂದ್ರೆ ಶೀಘ್ರದಲ್ಲೇ ಸರ್, ಶೀಘ್ರದಲ್ಲೇ ಸರ್ಕಾರ ಪತನ. ಏನ್ ಸರ್, ಶೀಘ್ರದಲ್ಲೇ ಸರ್ಕಾರ ಪತನ ಆಗುತ್ತೆ ಹದಿನೈದು ದಿನದಲ್ಲಿ.
ನಾನು ಏನು ಹೇಳಿದೆ ನಿಮಗೆ, ಹದಿನೈದು ದಿವಸ ಅಲ್ಲಣ್ಣ, ಇನ್ನು ಹದಿನೈದು ದಿನ ಅಥವಾ ಒಂದು ತಿಂಗಳು ಕಾದು ನೋಡಿ ಅಂತ ಹೇಳಿದೆ ನಾನು ನಿಮಗೆ.
ಅಂದ್ರೆ ತಂತ್ರ ಏನೋ ಇದೆ ಸರ್ ಹಾಗಾದ್ರೆ.
ಏನಣ್ಣ?
ಆಪರೇಷನ್ ಸಿ ಎಂ ಶುರುವಾಗಿದೆ.
Whether do you think it will complete its term ಅಂತ J D S Congress government?
J D S government?
Whether it will complete its term?
You wait for another fifteen days, afterwards I will give you answer to you.
Sir, ಈಗ ನೀವು ಈ ಭಾಗದ ಅಭಿವೃದ್ಧಿಗಾಗಿ ಆ ಸರ್ಕಾರನ ಕೆಡವಿ ನಿಮ್ದೇ ಸರ್ಕಾರ ಮಾಡೋ ಪ್ರಯತ್ನ ಯಾಕೆ ಮಾಡಬಾರ್ದು ಈಗ?
ಅದಕ್ಕೆ ನೀವು ಸ ಅದಕ್ಕೆ ಅದಕ್ಕೆ ನಿಮ್ಮ ಸಂಪೂರ್ಣ ಅದಕ್ಕೆ ನಿಮ್ಮ ಸಂಪೂರ್ಣ ಸ
ಇಲ್ಲ, ಈ ಈ ಭಾಗದ ಜನ ಸಂಪೂರ್ಣ ಬೆಂಬಲ ಕೊಟ್ಟೆ ನೂರ್ನಾಲ್ಕು ಜನ ನೀವು ಆಯ್ಕೆ ಆಗಿರೋದು. ಆದ್ರೂ ಜವಾಬ್ದಾರಿ ನೀವು ತಗೊಳ್ಳಿ ಸರ್. ಈಗ
ತಗೊಳ್ತೇನೆ, ಆ ಜವಾಬ್ದಾರಿಯನ್ನು ತಗೊಂತೇನೆ. ಬೆಳಗಾವಿ ಜಿಲ್ಲೆಯ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ನನ್ನ ಬೆಂಬಲವನ್ನು ಕೊಡಿ, ಆ ಜವಾಬ್ದಾರಿ ತಗೊಳಕ್ ನಾನು ರೆಡಿ ಇದ್ದೇನೆ.
ಅಂದ್ರೆ ಅಂದ್ರೆ ಶೀಘ್ರದಲ್ಲೇ ಸರ್, ಶೀಘ್ರದಲ್ಲೇ ಸರ್ಕಾರ ಪತನ.
ಅಲ್ಲ ಈ ಸರಿ
ಏನ್ ಸರ್, ಶೀಘ್ರದಲ್ಲೇ ಸರ್ಕಾರ ಪತನ ಆಗುತ್ತೆ ಹದಿನೈದು ದಿನದಲ್ಲಿ.
ಅಂದ್ರೆ ಹದಿನೈದು ದಿವಸ ಅಂದ್ರಲ್ಲ ಸರಿ,
ನಾನೇನು ಹೇಳಿದೆ ನಿಮಗೆ, ಹದಿನೈದು ದಿವಸ ಅಲ್ಲಣ್ಣ, ಇನ್ನು ಹದಿನೈದು ದಿನ ಅಥವಾ ಒಂದು ತಿಂಗಳು ಕಾದು ನೋಡಿ ಅಂತ ಹೇಳಿದೆ ನಾನು ನಿಮಗೆ.
ಅಲ್ಲ ಈ ಸರಿ ಆಪರೇಷನ್
ಅಂದ್ರೆ ತಂತ್ರ ಏನೋ ಇದೆ ಸರ್ ಹಾಗಾದ್ರೆ.
ಈ ಸರಿ ಆಪರೇಷನ್ ಕಮಲ ಬಿಟ್ಟು ಆಪರೇಷನ್ ಸಿಎಂ ಶುರು ಆಗಿದೆ ಅನ್ಸ್ತಾ ಇದೆ.
ಏನಣ್ಣ, ಇವತ್ತು ಸುವರ್ಣಸೌಧದ ಮುಂದೆ ಈ ಭಾಗದ ಸ್ವಾಮೀಜಿಗಳು, ಉಳಿದ ಹೋರಾಟಗಾರರು ಸತ್ಯಾಗ್ರಹ ಮಾಡುವಂಥ ಒಂದು ಪರಿಸ್ಥಿತಿಗೆ ಬಂದಿರುವಂಥದ್ದು ಹಿಂದೆಂದೂ ನಡೆದಿರಲಿಲ್ಲ. ಇದಕ್ಕೆ ಪ್ರಮುಖವಾದ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿ siddaramaiah ನವರ, kumaraswamy ಯವರ, ಕ್ಷಮಿಸಿ, kumaraswamy ಯವರ ಬೇಜವಾಬ್ದಾರಿ ಹೇಳಿಕೆ. ಈ ಭಾಗದ ಜನ ವೋಟ್ ಮಾಡುವಂಥ ಸಂದರ್ಭದಲ್ಲಿ ನನ್ನ ನೆನಪು ನಿಮಗೆ ಬರಲಿಲ್ಲ, ನೀವು ನನಗೆ ವೋಟ್ ಕೊಡಲಿಲ್ಲ. ಈಗ ನನ್ನನ್ನು ಯಾವುದೇ ಪ್ರಶ್ನೆ ಮಾಡುವಂಥ ಹಕ್ಕು ನಿಮಗಿಲ್ಲ. ಹಾಗೆ ಮಾಧ್ಯಮದ ಸ್ನೇಹಿತರ ಜೊತೆ ಮಾತನಾಡ್ತಾ, ಮಾಧ್ಯಮದ ಮಿತ್ರರು ನೀವೇನೆ.
ಎಸ್, ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ yaddyurappa ಜೊತೆ ನಮ್ಮ ಪ್ರತಿನಿಧಿ ಕೂಡ ಒಂದು ಚಿಟ್ಚಾಟನ ನಡೆಸಿದ್ದಾರೆ. ಬನ್ನಿ ಮತ್ತೊಮ್ಮೆ ಅದನ್ನು ನೋಡೋಣ.
ಉತ್ತರ karnataka ಪ್ರತ್ಯೇಕ ರಾಜ್ಯ ಆಗಬಾರ್ದು, ಅಖಂಡ karnataka ಇರಬೇಕು ಅನ್ನೋ ಅಭಿಯಾನವನ್ನು TV5 ಮಾಡಿತ್ತು. ಇವತ್ತು ಕೂಡ ಬೆಳಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಅಂತ ಬಿ ಎಸ್ yaddyurappa ನವರು ಕೂಡ ಅದೇ ಹೇಳಿದ್ರು, ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಡ, ಅಖಂಡ karnataka ಇರಲಿ ಅನ್ನೋ ಮಾತ್ರ. ಬನ್ನಿ ಅವರನ್ನು ಕೇಳೋಣ. ಸರ್, ಪ್ರತ್ಯೇಕ ರಾಜ್ಯ ಕೇಳ್ತವ್ರಿಗೆ ಅಖಂಡ karnataka ಯಾಕೆ ಇರಬೇಕು ಅಂತ ಹೇಳಕ್ ಬಯಸ್ತಾರೆ?
ನೋಡ್ರಿ, ಅಖಂಡ ಕರ್ನಾಟಕಕ್ಕಾಗಿ ಭಾಳ ಜನ ಸಾಹಿತಿಗಳು, ಹೋರಾಟಗಾರರು ಶ್ರಮ ಹಾಕಿ ಇವತ್ತು ರಾಜ್ಯವನ್ನು ಒಂದು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಕಡೆ ಗಮನ ಕೊಟ್ಟು ಹೋರಾಟ ಮಾಡಿ ಅಭಿವೃದ್ಧಿ ಪಡಿಸಬೇಕೇ ಹೊರತು ರಾಜ್ಯವನ್ನು ಬೇರ್ಪಡಿಸೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ, ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಸ್ವಾಮೀಜಿಗಳನ್ನು, ಹೋರಾಟಗಾರನ ವಿನಂತಿ ಮಾಡೋನಿದ್ದೇನೆ, ಎರಡನೇ ತಾರೀಕಿನ ಸತ್ಯಾಗ್ರಹಗಳನ್ನು ನಿಲ್ಲಿಸಿ ದಯಮಾಡಿ ಸಹಕಾರ ಕೊಡಿ. ಸದನದ ಒಳಗೆ ಹೊರಗಡೆ ನಾವು ಹೋರಾಟ ಮಾಡಿ ಈ ಭಾಗದ ಸಮಗ್ರ ಅಭಿವೃದ್ಧಿಗೆ ಏನೇನು ನಿಮ್ಮ ಬೇಡಿಕೆ ಇದೆ, ನಿಮ್ಮ ಒತ್ತಾಯ ಇದೆ, ಅದನ್ನು ಫುಲ್ಫಿಲ್ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಉದಾಹರಣೆಗೆ ಸುವರ್ಣಸೌಧ ವರ್ಷದ ಮುನ್ನೂರ ಅರವತ್ತೈದು ದಿವಸ ಅಲ್ಲಿ ಚಟುವಟಿಕೆ ನಡೀಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ಅದಕ್ಕೋಸ್ಕರ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಆ ಕೆಲಸ ಮಾಡ್ತೇವೆ. ವಿರೋಧ ಪಕ್ಷದಲ್ಲಿದ್ದು ಹೋರಾಟ ಮಾಡಿ ವರ್ಷದ ಮುನ್ನೂರ ಅರವತ್ತೈದು ದಿವಸ ಅಲ್ಲಿ ಚಟುವಟಿಕೆ ಆಗಂತೆ ನೋಡ್ಕೊಳ್ತೇವೆ.
ಸರ್, ಪ್ರಮುಖವಾಗಿ ಎಚ್ ಡಿ kumaraswamy ಮತ್ತು ದೇವೇಗೌಡರು ಈ ವಿಚಾರವಾಗಿ ಹೇಳ್ತಾರೋ ಹೇಳಿಕೆಗಳು ಉತ್ತರ ಕನ್ನಡ ಜನರಿಗೆ ಕೆರಳಿಸ್ತಾ ಇದೆ. ಏನ್ ಸರ್ ಉದ್ದೇಶ ಅವ್ರದ್ದು? kumaraswamy ಅವರ ಹೇಳಿಕೆಗಳು ಉತ್ತರ ಕನ್ನಡ ಜನರನ್ನ ಕೆರಳಿಸ್ತಾ ಇದೆ ಯಾಕೆ ಸರ್?
ಉತ್ತರ ಕರ್ನಾಟಕವನ್ನು ಹೊಡೆದಾಳುವಂಥ ಸ್ವಾರ್ಥಕ್ಕಾಗಿ ಅಪ್ಪ ಮಕ್ಕಳ ರಾಜಕಾರಣ ಇದು ಅನ್ನುವಂಥದ್ದು ರಾಜ್ಯದ ಆರೂವರೆ ಕೋಟಿ ಜನರಿಗೆ ಗೊತ್ತಿರುವಂಥ ಸಂಗತಿ. ಅದಕ್ಕಾಗಿಯೇ ಮಾಧ್ಯಮದ ಮೇಲೆ ತಿರುಗಿ ಬೀಳ್ತಾ ಇರುವಂಥದ್ದು. ಮತ್ತು ನೀವೇ ನಮ್ಗೆ ಓಟ್ ಕೊಟ್ಟಿದ್ದೀರಾ, ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಜೊತೆಗೆ ಏನಾದ್ರು ಇದ್ರಾ ನೀವು, ನೀವೆಂಗೆ ನಮ್ಮನ್ನು ಕೇಳುವಂಥ ನೈತಿಕ ಹಕ್ಕೇನಿದೆ, ಅಧಿಕಾರ ಏನಿದೆ ಅಂತ ನೇರವಾಗಿ ಪ್ರಶ್ನೆ ಮಾಡುವಂಥದ್ದು. ಅಂದರೆ ಈ ರೀತಿ ಡಿವೈಡ್ ಮಾಡುವಂಥ ಪ್ರಯತ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ನಾನು ಉದಾಹರಣೆಗೆ ಇವತ್ತು ಸತ್ಯಾಗ್ರಹ ನಡೀತಾ ಇದೆ ಇಲ್ಲಿ. ಒಬ್ಬ ಮುಖ್ಯಮಂತ್ರಿಯಾಗಿ ಈ ರೀತಿಯ ಒಂದು ಪರಿಸ್ಥಿತಿ ಉತ್ತರ ಸ ಹಿಂದೆಂದೂ ಬಂದಿರಲಿಲ್ಲ. ಈಗ ತತ್ಕ್ಷಣ ಅವರು ಬಂದು ಆ ಹೋರಾಟಗಾರನ, ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿ ಇದಾಗದಂತೆ ನೋಡ್ಕೊಳ್ಬೇಕಾಗಿದ್ದಂಥದ್ದು kumaraswamy ಯವರು ಮುಖ್ಯಮಂತ್ರಿಯಾಗಿ ಅವರ ಕರ್ತವ್ಯ ಇತ್ತು. ಅದನ್ನು ಮಾಡದೇನೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಿರುವಂಥದ್ದು ಅವರ ಸ್ವಾರ್ಥ ರಾಜಕಾರಣದ್ದು ಸ್ಪಷ್ಟ ಆಗುತ್ತೆ.
ಸರ್, ಸಮ್ಮಿಶ್ರ ಸರ್ಕಾರದಲ್ಲಿ Congress ನವರು ಪಾಲ್ದಾರಿಕೆ ಇದೆ, ಆದ್ರೆ ಈ ವಿಚಾರವಾಗಿ ಎಲ್ಲಿ ಮಾತಾಡೋದು ಅನಿಸ್ತಿಲ್ಲ, ಉತ್ತರ ಕನ್ನಡ ಅನ್ಯಾಯ ಆಗಿಲ್ಲ
ಯಾಕೆ ನಾನು Congress ನವರು ಕೇಳೋಕ್ಕೆ ಇಚ್ಛೆ ಪಡ್ದೇನೆ, ಇದ್ರ ಬಗ್ಗೆ ನಿಮ್ಮ ನಿಲುವೇನು ಸ್ಪಷ್ಟ ಮಾಡಿ. ಯಾಕೆಂದರೆ ನಿಮ್ಮ ಬೆಂಬಲದಿಂದ ಈ ಸರ್ಕಾರ ಇದೆ. ನೀವು ಒಂದು ಮಾತು ಈ ಥರ ಮಾತಾಡೋದನ್ನು ವಿತ್ಡ್ರಾ ಮಾಡಿಕೊಂಡು ಕ್ಷಮೆ ಕೇಳದೇ ಇದ್ದರೆ ನಿಮಗೆ ಕೊಡ್ತಿರೋ ಬೆಂಬಲವನ್ನು ವಾಪಸ್ ತಗೊಂತೇವೆ ಅಂತ Congress ಮುಖಂಡರು ಮಲ್ಲಿಕಾರ್ಜುನ ಖರ್ಗೆ ಆಗಲಿ siddaramaiah ನವರಾಗಲಿ ಹೇಳಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಅವರು ಆ ರೀತಿ ಹೇಳೋಕ್ಕೆ ಸಿದ್ಧ ಇಲ್ಲ. ಅದರಿಂದ ಇವತ್ತು Congress ನಿಲುವೇನು ಅನ್ನೋದು ಸ್ಪಷ್ಟ ಆಗಬೇಕಾಗಿದೆ.
ಸರ್. ಪ್ರಮುಖವಾಗಿ ಹದಿನೈದು ದಿನದಲ್ಲಿ ಒಂದು ಮತ್ತೆ ಮತ್ತೆ ಸುದ್ದಿಗೋಷ್ಠಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಮ್ಮಿಶ್ರ ಸರ್ಕಾರದ ಬಗ್ಗೆ.
ಅಲ್ಲ, ಹದಿನೈದು ತಿಂಗಳು ಆಗಲಿ ಬದಲಾವಣೆಗಳಾಗುವಂಥ ವಾತಾವರಣ ಕಾಣ್ತಾ ಇದೆ, ನೋಡೋಣ ಅಂತ ಹೇಳಿದ್ದೇನೆ.
ಅಂದ್ರೆ ಸಮ್ಮಿಶ್ರ ಸರ್ಕಾರದ ಪತನ ಆಗುತ್ತೆ ಸರ್. ಸೊ ಸೊ ಇವಿಷ್ಟು ಬಿ ಎಸ್ yaddyurappa ಅವರು ಹೇಳೋ ಮಾತು. ಒಟ್ಟಿನಲ್ಲಿ ಏನಂದ್ರೆ ಉತ್ತರ karnataka ಯಾವುದೇ ಕಾರಣಕ್ಕೂ ಪ್ರತ್ಯೇಕ ರಾಜ್ಯ ಆಗಬಾರ್ದು, ಅಖಂಡ karnataka ಇರಬೇಕು ಅಂತ ಒಂದು ಮಾತನ್ನ B S Y B S Yediyurappa ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾಗಸ್ತಿ, TV five, Belagavi.
S, ಪ್ರತ್ಯೇಕ ರಾಜ್ಯ ರಚನೆಯ ಬಗ್ಗೆ ಈಗಾಗಲೇ ನಾವು ಅದಕ್ಕೆ ಅನುಮೋದನೆಯನ್ನು ಕೊಡೋದಿಲ್ಲ, ಯಾವ ಶಾಸಕರು ಕೂಡ ಆ ವಿಚಾರವನ್ನು ಹೇಳಲ್ಲ. ಅವ್ರು ಹೇಳಿರೋದು ಯಾಕೆಂದರೆ ಶ್ರೀರಾಮುಲು ಹಾಗೆ ಉಮೇಶ್ ಕತ್ತಿಯವರ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಈ ಸುದ್ದಿಗೋಷ್ಠಿಯಲ್ಲಿ ಅವರು ಉತ್ತರ ಕೊಟ್ಟರು. ಬಿ ಎಸ್ yaddyurappa ಮಾಜಿ ಮುಖ್ಯಮಂತ್ರಿ ಹಾಗೆ ವಿರೋಧ ಪಕ್ಷದ ನಾಯಕನಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ, ನಮ್ಮ ಯಾವುದೇ BJP ಶಾಸಕರಾಗಲಿ ಹಾಗೆ ಉತ್ತರ karnataka ಭಾಗದ ಶಾಸಕರಾಗಲಿ ಉತ್ತರ karnataka ದಕ್ಷಿಣ karnataka ಪ್ರತ್ಯೇಕ ಆಗಬೇಕು ಅನ್ನುವಂಥ ನಿಲುವು ಖಂಡಿತ ಇಲ್ಲ. ಅಭಿವೃದ್ಧಿ ಆಗದೇನೆ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ಹಾಗಿದ್ದ ಮೇಲೆ ಯಾವ ಈ ಎಲ್ಲ ಹೋರಾಟಗಾರರು, ಏಕೀಕರಣಕ್ಕೆ ನಡೆದಂಥ ಚಳುವಳಿಗಳು, ಅದಕ್ಕೆ ಭಾಗವಹಿಸಿದವರು, ಕವಿಗಳು, ಸಾಹಿತಿಗಳು, ಇವರೆಲ್ಲ ಕಟ್ಟಿರುವಂಥ karnataka ವನ್ನು, ಅಖಂಡ karnataka ವನ್ನು ನಮ್ಮ ಪಕ್ಷ ಒಡೆದು ಹೋಳಾಗೋದಕ್ಕೆ ಖಂಡಿತ ಬಿಡೋದಿಲ್ಲ. ಸೊ ಅವರ ಅಭಿವೃದ್ಧಿ ವಿಚಾರವಾಗಿ ಅಭಿವೃದ್ಧಿ ಮಾಡೋದಾದರೆ ನಮಗೆ ಅದಕ್ಕೆ ನಾವು ಕೈ ಜೋ ನಾವು ಕೂಡ ಕೈ ಜೋಡಿಸ್ತೀವಿ, ಅದನ್ನು ಮಾತನಾಡಬೇಕು. ಮುಖ್ಯಮಂತ್ರಿಗಳು ಎರಡು ತಿಂಗಳಾಯಿತು, ಒಂದು ಸರಿ ಕೂಡ ಇಲ್ಲಿಗೆ ಬಂದು ಮಾತನಾಡಿಲ್ಲ, ಅಭಿವೃದ್ಧಿ ಬಗ್ಗೆ ಮಾತನಾಡಿಲ್ಲ. ಕೇವಲ ಹಾಸನ, ಮೈಸೂರು, ಮಂಡ್ಯ ಈ ಭಾಗಕ್ಕೆ ಸೀಮಿತ ಆಗಿಬಿಟ್ರೆ ಉತ್ತರ karnataka ದ ಜನದ ಪಾಡೇನು ಅನ್ನುವಂಥದ್ದು ನಮ್ಮ ನೋವಿನ ಹಾಗೆ ವಿಷಾದ ಆಗಿತ್ತು. ಸೊ ಹಾಗಾಗಿ ಈ ಒಂದು ವಿಚಾರವನ್ನು ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ. ಅಖಂಡ karnataka ಕ್ಕೆ ಯಾವತ್ತೂ ಕೂಡ ನಮ್ಮ ಬೆಂಬಲ ಇದೆ. ಸೊ ಇನ್ನು ಹದಿನೈದು ದಿನ ಕಾದು ನೋಡಿ, ಪ್ರತ್ಯೇಕತೆಯ ಮಾತಿನಲ್ಲಿ ಈ ಒಂದು ಸಾಕಷ್ಟು ವಿಚಾರಗಳು ಬಂದವು. ಹದಿನೈದು ದಿನ ಕಾದು ನೋಡಿ ಅನ್ನುವಂಥ ಮಾತನ್ನು ತಿಳಿಸಿದ್ದಾರೆ. ಹಾಗಾದರೆ ಹದಿನೈದು ದಿನಗಳಲ್ಲಿ ಏನಾಗಬಹುದು? ಸೊ ಇಲ್ಲಿ ಹಲವಾರು ಲೆಕ್ಕಾಚಾರಗಳು, ಯಾಕೆಂದರೆ ಒಂದು ಕಡೆ kumaraswamy ಮಾತನಾಡ್ತಾ ಇಲ್ಲ, ಹಾಗೆಯೇ ಬಜೆಟ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಿಂದನೂ ಕೂಡ ಒಂದು ವೈರುಧ್ಯವನ್ನು ಎದುರಿಸ್ತಾ ಇದ್ದಾರೆ. ಸೊ ಇಲ್ಲಿ ಮುಂದೆ ಬಂದ್ ಕೂಡ ನಡೀತಾ ಇದೆ ಆಗಸ್ಟ್ ಎರಡನೇ ತಾರೀಕು. ಇದೆಲ್ಲವನ್ನು ಕೂಡ ಗಮನಿಸಿದರೆ ಇನ್ನೂ ಕೂಡ ಉತ್ತರ karnataka ಭಾಗದ ಜನರ ನಾಡಿ ಮಿಡಿತದ ಜೊತೆ kumaraswamy ಬೆರೆತುಕೊಳ್ತಾ ಇಲ್ವಾ, ಅಥವಾ ಮುಖ್ಯಮಂತ್ರಿಗಳಾಗಿ ತಾನು ಇರುವಂಥ ಸ್ಥಾನವನ್ನು ಮರೆತು ಬಿಟ್ಟಿದ್ದಾರಾ? ನಿಮ್ಮ ಭಾಗದ ಜನ ನಮಗೆ ಓಟ್ ಕೊಟ್ಟಿಲ್ಲ, ಹಾಗಾಗಿ ಅಲ್ಲಿ ಅಭಿವೃದ್ಧಿ ಮಾಡೋದಕ್ಕಾಗಲ್ಲ ಅನ್ನುವಂಥ ಉಡಾಫೆಯ ಉತ್ತರವನ್ನು ಕೊಡ್ತಾರೆ ಅಂತಂದರೆ ಸಾಮಾನ್ಯವಾಗಿ ಸಹಜವಾಗಿ ಆ ಭಾಗದ ಜನ ಕೆರಳ್ತಾರೆ. yaddyurappa ನವರು ಮಾತನಾಡ್ತಾ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ರು. ಅಪ್ಪ ಮಕ್ಕಳ ಸ್ವಾರ್ಥ ರಾಜಕಾರಣಕ್ಕೆ ಇಡೀ ರಾಜ್ಯ ಬಲಿಯಾಗಬೇಕಾಗಿದ್ರೆ ನೀವು ಕೆಲಸ ಮಾಡಿ, ಅಭಿವೃದ್ಧಿ ಮಾಡಿ, ಇಲ್ಲಾಂತಂದರೆ ಮನೆಗೆ ಹೋಗಿ ಕುರ್ಚಿ ಬಿಟ್ಕೊಡಿ, ಬೇರೆ ಇನ್ಯಾರಾದರೂ ಬಂದು ಅಲ್ಲಿ ಆಡಳಿತವನ್ನು ಮಾಡ್ತಾರೆ. ಅದನ್ನು ಬಿಟ್ಟು ಅಭಿವೃದ್ಧಿನೂ ಮಾಡೋದಕ್ಕಾಗದೆ ನಿಮ್ಮ ಸ್ವಾರ್ಥ ರಾಜಕಾರಣಕ್ಕೆ ನೀವು ಕುರ್ಚಿಯನ್ನು ಹಿಡ್ಕೊಂಡು ಯಾಕೆ ಈ ರೀತಿಯಾಗಿ ಸ್ವಾರ್ಥದ ರಾಜಕಾರಣವನ್ನು ಮಾಡ್ತೀರಿ ಅನ್ನುವಂಥ ಮಾತನ್ನು ತಿಳಿಸಿದ್ರು. ಹಾಗೆಯೇ ಅನೇಕ ವಿಚಾರಗಳನ್ನು ತಿಳಿಸಿದ್ರು. Congress ಮುಖಂಡರು ಯಾಕೆ ಇಲ್ಲಿ ಮೌನ ವಹಿಸಿದ್ದೀರಿ? ಮಲ್ಲಿಕಾರ್ಜುನ ಖರ್ಗೆ ಆಗ್ಬೋದು, siddaramaiah ನವರಾಗ್ಬೋದು, ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ. ಯಾಕೆಂದರೆ ನೀವು ಸಪೋರ್ಟ್ ಮಾಡಿದ್ದೀರಿ, ಹಾಗಾದರೆ ನೀವು ಸಪೋರ್ಟ್ ಮಾಡ್ತೀವಿ ಅಂದ ತಕ್ಷಣ ಎಲ್ಲ ಅವರ ಮಾತಿಗೂ ಸಪೋರ್ಟ್ ಮಾಡ್ತೀರಾ? ಸೊ ಇಲ್ಲಿ ಉತ್ತರ karnataka ವನ್ನು ಪ್ರತ್ಯೇಕ ಮಾಡುವಂಥ ಮಾತಿಗೆ ಅವರು ಮುಂದಾಗಿದ್ದಾರೆ ಅಂತಂದರೆ ನೀವು ಆ ಮಾತಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ನಿಲುವನ್ನು, Congress ನಿಲುವನ್ನು ಸ್ಪಷ್ಟಪಡಿಸಿ ಅಂತ ತಿಳಿಸಿದ್ರು. I A S ಅಧಿಕಾರಿಗಳು, I P S ಅಧಿಕಾರಿಗಳು ಎಲ್ಲ ಉತ್ತರ ಭಾಗದಿಂದ ಬಂದು, ಉತ್ತರ karnataka ದಿಂದ ಬಂದಿದ್ದಾರೆ. ಅಕ್ಕಿ, ಬೆಳೆಯುವಂಥ ಭತ್ತ, ಬೇಳೆ, ಜೋಳ ಆಗ್ಬೋದು, ತರಕಾರಿಗಳಾಗ್ಬೋದು, ಹಾಗೆಯೇ ಮೆಣಸಿನಕಾಯಿ ಮತ್ತು ವಿದ್ಯುತ್. ಸೊ ಇದೆಲ್ಲವೂ ಕೂಡ ಉತ್ತರ ಭಾಗದಿಂದ, ಉತ್ತರ karnataka ಭಾಗದಿಂದ ಬರ್ತಾ ಇದೆ. ಸೊ ಏನು ಲಾಭ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ಮುಖ್ಯಮಂತ್ರಿಗಳೇ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಸೊ ಇಲ್ಲಿ ಉತ್ತರ karnataka ದಿಂದ ಯಾವುದೇ ಆದಾಯ ಇಲ್ಲ, ಹೇಗೆ ಅದಕ್ಕೆ ಖರ್ಚು ಮಾಡೋದು ಅಂತ ಹೆದರ್ತೀರಿ ನೀವು? ಹಾಗಾದರೆ ನೀವು ಒಬ್ಬ ಮುಖ್ಯಮಂತ್ರಿ ಆಗಿರೋದು ಕೇವಲ ನಾಲ್ಕೈದು ಜಿಲ್ಲೆಗಳಿಗೆ ಮಾತ್ರ ಅಲ್ಲ, ಇಡೀ karnataka ಕ್ಕೆ. ಸೊ ಇದು ನಿಮಗೆ ಮನಸ್ಸಿಗೆ ಬರಬೇಕು. ಹಾಗಿದ್ದ ಮೇಲೆ ಉತ್ತರ karnataka ದ ಜೊತೆ ಮಾತನಾಡಬೇಕಾಗಿದೆ. ಈಗೇನು ಸ್ವಾಮೀಜಿಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ, ಧರಣಿಯನ್ನು ನಡೆಸ್ತಾ ಇದ್ದಾರೆ, ಇಷ್ಟೊತ್ತಿಗಾಗಲೇ ನೀವು ಅವ್ರ ಜೊತೆ ಮಾತನಾಡಬೇಕಾಗಿತ್ತು, ಆದರೆ ಆ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮ ಸರ್ಕಾರದ ಯಾರೂ ಕೂಡ ಬಂದಿಲ್ಲ. ಸೊ ಇದು ಏನು ತೋರಿಸುತ್ತೆ ಅಂತಂದರೆ ನೆಗ್ಲಿಜೆನ್ಸಿ, ಅಂದರೆ ಉಡಾಫಿಯನ್ನು ತೋರಿಸುತ್ತೆ. ಸೊ ಇನ್ನು ಪ್ರತ್ಯೇಕ ಮಾತಿಗೆ ವಿಚಾರವಾಗಿ ಸಾಕಷ್ಟು ಮಾತುಗಳನ್ನು ಮಾತನಾಡಿದ್ರು. ಹದಿನೈದು ದಿನಗಳ ನಂತರ ಕಾದು ನೋಡಿ, ಅಲ್ಲಿವರೆಗೂ ಸುಮ್ಮನೆ ಇರಿ, ನೀವೆಲ್ಲ ಕೂಡ ಸಪೋರ್ಟ್ ಮಾಡಬೇಕಾಗುತ್ತೆ ಅದಕ್ಕೆ ಅನ್ನುವಂಥದ್ದು. ಅಂದರೆ ಇವರ ಮಾತಿನ ಒಳ ಸುಳಿಗಳು.
ಏನಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ವಿಚಾರಗಳನ್ನು ತೆರೆದುಕೊಳ್ಳುತ್ತೆ. ಇಲ್ಲಿ ಬಿ ಎಸ್ yaddyurappa ಪ್ರತ್ಯೇಕದ ಮಾತು, ಅದರ ಜೊತೆಗೆ ರಾಜಕಾರಣವನ್ನು ಬೆರೆಸೋದಕ್ಕೆ ಬಂದಿದ್ದೀರಾ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರು ಒಂದು ಪ್ರಶ್ನೆ ಕೇಳ್ತಾರೆ, ನೀವಿಲ್ಲಿ ರಾಜಕಾರಣವನ್ನು ನಡೆಸೋದಕ್ಕೆ ಬಂದಿದ್ದೀರಿ ಹಾಗಿದ್ರೆ ಅಂತ. ಇಲ್ಲ, ಖಂಡಿತ ಇಲ್ಲ, ನಾನು ಅಭಿವೃದ್ಧಿ ಪರವಾಗಿದ್ದೀನಿ, ಅಭಿವೃದ್ಧಿ ಮಾಡೋದಾದರೆ ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ, ನಾವು ವಿರೋಧ ಪಕ್ಷದಲ್ಲೇ ಕೂತು ಅಭಿವೃದ್ಧಿಗೆ ಸಹಕರಿಸ್ತೀವಿ, ಆದರೆ ಆ ಮಾತನ್ನು ಅಟ್ಲೀಸ್ಟ್ ಬಾಯಿನಲ್ಲಾದರೂ ಮುಖ್ಯಮಂತ್ರಿಗಳು ಹೇಳಿ ಅನ್ನುವಂಥ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ.